MALAVALLI ಪಟ್ಟಣದ ಶಾಂತಿ ಪದವಿ ಕಾಲೇಜು ಸಭಾಂಗಣದಲ್ಲಿ ಅಬಕಾರಿ ಇಲಾಖೆ, ಅಬಕಾರಿ ನಿರೀಕ್ಷಕರ ಕಚೇರಿ, ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಮತ್ತು ಶಾಂತಿ ಶಿಕ್ಷಣ ಸಂಸ್ಥೆ ವತಿಯಿಂದ ಅಬಕಾರಿ ಕಾಯ್ದೆ ಮತ್ತು ಮಾದಕ ವಸ್ತುಗಳ ಸಂಬಂಧ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂತಹ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ ಅವರು, ಇತ್ತೀಚಿನ ದಿನಗಳಲ್ಲಿ ಡ್ರಗ್ಸ್ ಮಾರಾಟ ಹೆಚ್ಚಾಗಿ ನಡೆಯುತ್ತಿದೆ. ಅದರಲ್ಲೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳೇ ಹೆಚ್ಚಾಗಿ ಟಾರ್ಗೆಟ್ ಆಗ್ತಾ ಇದ್ದಾರೆ. ಇನ್ನು ಎನ್ಡಿಪಿಎಸ್ ಕಾಯ್ದೆ ಅಡಿಯಲ್ಲಿ ಡ್ರಗ್ಸ್ ಸೇವನೆ ಹಾಗೂ ಮಾರಾಟದಲ್ಲಿ ಯಾರು ತೊಡಗಿರುತ್ತಾರೋ ಅಂತವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಲಾಗುತ್ತದೆ. ವಿದ್ಯಾರ್ಥಿಗಳು ಡ್ರಗ್ಸ್ನಿಂದ ದೂರವಿದ್ದು ನಿಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳಿ ಎಂದರು. ಇನ್ನು ಇದೇ ವೇಳೆ ಅಬಕಾರಿ ಉಪ ಆಯುಕ್ತರಾದ ಡಾಕ್ಟರ್ ನಾಗಶಯನ ಮಾತನಾಡಿ, ಪ್ರಪಂಚದಲ್ಲಿ ಹೆಚ್ಚು ಯುವ ಸಮೂಹ ಇರುವುದು ನಮ್ಮ ದೇಶದಲ್ಲಿ. ಜಿಲ್ಲೆಯಲ್ಲಿ 20 ಲಕ್ಷ ಲೀಟರ್ಗೂ ಹೆಚ್ಚು ಮದ್ಯ ಮಾರಾಟವಾಗುತ್ತಿದೆ. ನಾವು ನೀರನ್ನ ಎಷ್ಟು ಕುಡಿಯುತ್ತೀವೋ ಅಷ್ಟು ಮದ್ಯವನ್ನ ಕುಡಿಯುತ್ತಿದ್ದೇವೆ ಎಂದರು. ಇನ್ನು ಇದೇ ವೇಳೆ ವಕೀಲ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ರವರು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಇಲಾಖೆಯ ಅಬಕಾರಿ ಉಪ ಆಯುಕ್ತರು ಡಾಕ್ಟರ್ ನಾಗಶಯನ, ಉಪ ಅಧ್ಯಕ್ಷರಾದ ಸೋಮಶೇಖರ್, ವಕೀಲರ ಸಂಘದ ಅಧ್ಯಕ್ಷ ಸುಂದರ್, ಶಂಕರಸ್ವಾಮಿ, ಪ್ರಾಂಶುಪಾಲ ವೇದಮೂರ್ತಿ, ಅಬಕಾರಿ ನಿರೀಕ್ಷಕ ರಾಜೇಶ್, ಡಾಕ್ಟರ್ ನಿತೀಶ್ರೀ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ಕುಡಿತಾರೆ ಒಂದು ತಿಂಗಳಿಗೆ. ಬಿಯರ್ ಇರ್ಬೋದು, IML ಇರ್ಬೋದು. IML ಅಂದರೆ ಇಂಡಿಯನ್ ಮೇಡ್ ಲಿಕ್ಕರ್ ಅಂತ, ವಿಸ್ಕಿ, ಬ್ರ್ಯಾಂಡಿ. ಇದು ಏನಾರು ಐಡಿಯಾ ಇದೆ ನಿಮಗೆ? ಅದರಲ್ಲೇ ಒಂದು ತಿಂಗಳಿಗೆ 2 ಲಕ್ಷ ಬಾಕ್ಸು ವಿಸ್ಕಿ ಬ್ರಾಂಡಿ ಮಾರಾಟ ಆಗುತ್ತೆ. 4 ಲಕ್ಷ ಬಾಕ್ಸ್, ಇದು 40,000 ಬಾಕ್ಸು ಬಿಯರ್ ಮಾರಾಟ ಆಯ್ತಾ ಇದೆ. ಇದನ್ನು ನಾವು ಲೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಮಂಡ್ಯ ಜಿಲ್ಲೆ ಒಂದರಲ್ಲೇ ಹತ್ತತ್ರ 20ರಿಂದ 22 ಲಕ್ಷ ಲೀಟರ್ನ ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ ಒಂದು ತಿಂಗಳಿಗೆ. ನಾವು ನೀರೇ ಅಷ್ಟು ಕುಡಿತಾ ಇಲ್ಲ, ಡ್ರಿಂಕ್ಸ್ ಅಷ್ಟು ಕುಡಿತಾ ಇದ್ದೀವಿ, ಆಯ್ತಾ? ನೀರು ಅಷ್ಟು ಕುಡಿತಾ ಇಲ್ಲ ನಾವು, ಡ್ರಿಂಕ್ಸ್ ಕುಡಿತಾ ಇದ್ದೀವಿ. ಇವತ್ತಿನ ದಿವಸ ನೀವು ಎಲ್ಲೇ ಹೋಗಿ, ಯಾವುದೇ ಡಾಬಾದಲ್ಲಿ ಹೋಗಿ, ಯಾವುದೇ ಹೋಟ್ಲ್ಗಳಲ್ಲಿ ಹೋಗಿ, ಬಾರ್ಗಳು ಸಿಕ್ಕಾಪಟ್ಟೆ ಓಪನ್ ಆಗಿದೆ. ಆಮೇಲೆ ಇವತ್ತಿನ ದಿವಸ ಯೂತ್ಸ್ಗೆ ಒಂದು ಫ್ಯಾಷನ್ ಶುರು ಆಗ್ಬಿಟ್ಟಿದೆ. ಏನು ಅಂತಂದ್ರೆ ಬರ್ತ್ಡೇ ಪಾರ್ಟಿ ಮಾಡಬೇಕು ಅಂತ. ಸರ್ಕಾರಕ್ಕೇನೋ ಆದಾಯ ಬರುತ್ತೆ. ಇದ್ರ ಮೇಲೆ ಹಾಕಂತ ತೆರಿಗೆನ ಸಿನ್ ಟ್ಯಾಕ್ಸ್ ಅಂತ ಕರಿತೀವಿ. ಸಿನ್ ಟ್ಯಾಕ್ಸ್ ಅಲ್ಲ, sin tax, SINTX, sin tax, ಪಾಪದ ತೆರಿಗೆ ಇದು. ಇದನ್ನ ಜನಗಳು ಇದನ್ನ ಜಾಸ್ತಿ ಉಪಯೋಗಿಸಬಾರ್ದು ಅಂತ ಇದ್ರ ಮೇಲೆ ಬಹಳ ತುಂಬಾ ಹೆಚ್ಚಿನ ತೆರಿಗೆ ವಿಧಿಸ್ತಾ ಇದೆ ಸರ್ಕಾರ. ಒಂದು ಬಿಯರ್ ಬಾಟ್ಲಿಗೆ ಮ್ಯಾನುಫ್ಯಾಕ್ಚರರ್ಗೆ ಕಾಸ್ಟ್ ಆಗೋದು ಬರೀ 27 ರೂಪಾಯಿ. ಬಟ್ ಮಾರ್ಕೆಟಲ್ಲಿ ನಿಮ್ಗೆ ಸಿಗೋದು 200 ರೂಪಾಯಿ. ಬಾಕಿ ಅಷ್ಟು ದುಡ್ಡು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಹೋಗುತ್ತೆ. ಯಾರು ಅದನ್ನ ಉಪಯೋಗಿಸ್ತಾರಲ್ಲ ಅವ್ರಿಗೆ ಅದನ್ನ ಡಿಸ್ಕರೇಜ್ ಮಾಡಬೇಕು ಅಂತ ಮಾಡ್ತಾ ಇರೋದು. ಅಷ್ಟಾದ್ರೂ ನಮ್ಮಲ್ಲಿ ಒಂದು ಪ್ರಬಲ ಒಂದು ಪ್ರತಿರೋಧ ಒಡ್ತಕ್ಕಂಥ ಶಕ್ತಿ ಇಲ್ಲ. ನಾವು ಅದಕ್ಕೆ ದಾಸಾನು ದಾಸರಾಗಿ.
ಡ್ರಗ್ಸು ಸೈಕೋಟ್ರೋಪಿಕ್ ಸಬ್ಸ್ಟೆನ್ಸಸ್ ಆಕ್ಟ್ ಅಂತ ಇದೆ, NDPS act ಅಂದರೆ ಮಾದಕ ವಸ್ತುಗಳ ನಿಷೇಧವನ್ನು ಮಾಡುವಂತಹ ಒಂದು ಕಾಯ್ದೆ ಇದೆ. ಈ ಒಂದು ಕಾಯ್ದೆಯ ಪ್ರಕಾರ ನಾವು ಇತ್ತೀಚೆಗೆ ನೋಡೋದಾದರೆ, ನಾವೆಲ್ಲ ಪೇಪರಲ್ಲಿ ನೋಡ್ತಿರ್ತೀವಿ, ಡ್ರಗ್ಸ್ ಅಂದರೆ ಏನೋ ಮೊದಲೆಲ್ಲ ಯಾರೋ ಗೊತ್ತಿರಲಿಲ್ಲ ಡ್ರಗ್ಸ್ ಅಂದರೆ. ಈಗಲೂ ಸಹ ಹಳ್ಳಿಗಳಲ್ಲಿ ಹೋಗಿ ಕೇಳಿದ್ರೆ ಡ್ರಗ್ಸ್ ಅಂದರೆ ಏನು ಅಂತ ಕೇಳಿದ್ರೆ ಅವ್ರು ಹೇಳೋದಿಲ್ಲ, ಗೊತ್ತಿರೋದಿಲ್ಲ. ಇತ್ತೀಚೆಗೆ ನಾವು ನ್ಯಾಯಾಲಯದಲ್ಲಿ ನೋಡೋದಾದರೆ, ಎಲ್ಲ ನ್ಯಾಯಾಲಯಗಳಲ್ಲಿ ನೋಡೋದಾದರೆ ಡ್ರಗ್ಸು ಸಂಬಂಧಪಟ್ಟಂತೆ ಹಲವಾರು ಪ್ರಕರಣಗಳು ಒಂದು ಅಸ್ತಿತ್ವಕ್ಕೆ ಬರ್ತಾ ಇದೆ. ಅದೇ ರೀತಿ ತಾವು ಮೊನ್ನೆ ನೋಡಿದ್ರಿ, ಮಂಗಳೂರಲ್ಲಿ ಎಷ್ಟೋ ಕೋಟಿ ರೂಪಾಯಿ ಡ್ರಗ್ಸನ್ನು ವಶಪಡಿಸ್ಕೊಂಡ್ರು ಪೊಲೀಸರು ಅಂತೆಲ್ಲ ನಾವು ಕೇಳ್ಪಟ್ಟಿದ್ದೀವಿ. ಅಂದರೆ ಇತ್ತೀಚೆಗೆ ನಾವು ನೋಡೋದಾದರೆ ಟಾರ್ಗೆಟ್ ಮಾಡೋ ಅಂಥದ್ದು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಟಾರ್ಗೆಟ್ ಮಾಡ್ತಾರೆ. ಅದರಲ್ಲೂ ಸಹ 10ರಿಂದ 20 ವರ್ಷ ಏನಿದೆ ವಯಸ್ಸು, ಆ ವಯಸ್ಸಿನ ಹುಡುಗರು ಅಥವಾ ಹುಡುಗಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಒಂದು ಡ್ರಗ್ಸು ಇಂದ ಏನು ಪರಿಣಾಮ ಆಗ್ತದೆ, ದುಷ್ಪರಿಣಾಮಗಳೇನು ಅಂತೇಳಿ ವೈದ್ಯರಿದ್ದಾರೆ, ಮಾತಾಡ್ತಾರೆ. ಕಾನೂನಿನ ಅಡಿಯಲ್ಲಿ ಈ ಒಂದು ಡ್ರಗ್ಸ್ ಬಗ್ಗೆ ಅಥವಾ NDPS ಕಾಯ್ದೆ ಬಗ್ಗೆ ಮಾತನಾಡೋದಾದರೆ, NDPS ಕಾಯ್ದೆ ಸಂಬಂಧವಾಗಿ ಒಬ್ಬ ವ್ಯಕ್ತಿ ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಪೊಲೀಸರು ಅಂಥ ವ್ಯಕ್ತಿಯು ಅವನ ಜೇಬಲ್ಲಿ ಅಥವಾ ಎಲ್ಲಾದರೂ ಒಂದು ಅವನ ಪ್ಯಾಕೆಟಲ್ಲಿ ಎಲ್ಲಾದರೂ ಒಂದು ಡ್ರಗ್ಸ್ ವಸ್ತು ಇದ್ದರೆ ಅಂಥ ವಸ್ತುನ ಒಬ್ಬರು ಗೆಜೆಟೆಡ್ ಆಫೀಸರ್ ಮುಂದೆ ಅದನ್ನು ಶೋಧನೆ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದರೆ, ಆನಂತರ ವಿಚಾರಣೆ ಬಂದಾಗ ಅಂಥ ವ್ಯಕ್ತಿ ನನ್ನ ಬಳಿ ನನ್ನ ಜೇಬಿನಲ್ಲಿ ಅಥವಾ ನನ್ನ ಬಳಿ ಅಂಥ ವಸ್ತು ಇರಲಿಲ್ಲ ಅಂತ ಒಂದೇಳಿ ಪ್ರತಿರಕ್ಷೆಯನ್ನು ತಗೊಳ್ತಾರೆ ಅಂತೇಳಿ ಆ ಅಂಥ ವ್ಯಕ್ತಿಯ ಬಳಿ ಒಂದು ವಸ್ತು ಡ್ರಗ್ಸು ಅಥವಾ ಮಾದಕ ವಸ್ತು ಇದ್ದರೆ ಒಂದು ಗೆಜೆಟೆಡ್ ಆಫೀಸರ್ ಮುಂದೆ ಆ ಒಂದು ಆನಂತರ ನ್ಯಾಯಾಲಯಕ್ಕೆ ಬಂದು ಅಷ್ಟಕ್ಕೆ ಮುಗಿಯೋದಿಲ್ಲ, ನ್ಯಾಯಾಲಯಕ್ಕೆ ಬಂದು ನ್ಯಾಯಾಧೀಶರ ಸಮಕ್ಷಮ ಅದನ್ನು ತೂಕವನ್ನು ಮಾಡ್ತಾರೆ. ತೂಕವನ್ನು ಮಾಡಿ ರಾಸಾಯನಿಕ ಪರೀಕ್ಷಾ ವರದಿಗೆ ಅದನ್ನು ಕಳಿಸ್ಕೊಡ್ತಾರೆ. ಆ ನಂತರ ಪ್ರೊಸೀಜರು ಆರೋಪಿ ವಿರುದ್ಧ ಪ್ರೊಸೀಜರು ಕಮೆನ್ಸ್ ಆಗುತ್ತೆ. ಈ ಒಂದು ಶಿಕ್ಷೆಯ ಪ್ರಮಾಣದ ಬಗ್ಗೆ ಹೇಳೋದಾದರೆ, ಬೇರೆ ಒಂದು ಅಫೆನ್ಸ್ಗಳಿಗಿಂತ, ಅಪರಾಧಗಳಿಗಿಂತ ಈ ಒಂದು ಡ್ರಗ್ಸಲ್ಲಿ ಅಥವಾ ಮಾದಕ ವಸ್ತುಗಳ ಮಾರಾಟದಲ್ಲಿ ಒಂದು ಸಿಕ್ಕಿದಂತಹ ಒಂದು ಆರೋಪಿಗೆ ಕಠಿಣವಾದ ಶಿಕ್ಷೆ ಇದೆ. ಕನಿಷ್ಠ 10 ವರ್ಷಗಳ ಶಿಕ್ಷೆ ಆತನಿಗೆ ವಿಧಿಸ್ಬೋದು. ಅದೇ ರೀತಿ ಸುಮಾರು 1 ಲಕ್ಷ ರೂಪಾಯಿವರೆಗೆ ಅವನಿಗೆ ದಂಡವನ್ನು ಸಹ ವಿಧಿಸುವಂತಹ ಒಂದು ಇದರಲ್ಲಿ NDPS ಕಾಯ್ದೆಯಲ್ಲಿ ಇದೆ. ಈ ಒಂದು ಅರಿವು ಯಾಕೆ ನಿಮಗೆ ಬೇಕು ಅಂತ ಹೇಳೋದಾದರೆ, ಈ ಒಂದು 10 ವರ್ಷಗಳಿಂದ 20 ವರ್ಷಗಳವರೆಗಿನ ಒಂದು ಏನು ಮಕ್ಕಳು ಅಥವಾ ವಿದ್ಯಾರ್ಥಿಗಳಿದ್ದಾರೆ ಅಂಥವ್ರನ್ನ ಟಾರ್ಗೆಟ್ ಮಾಡಿ ಹಲವಾರು ದುಷ್ಕರ್ಮಿಗಳು ಅಂಥ ಒಂದು ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ ಏನೋ ಒಂದು ಮತ್ತು ಬರುವಂತಹ ಒಂದು ವಸ್ತುವನ್ನು ನೀಡ್ತಾರೆ. ಆ ವಸ್ತುವನ್ನು ಸೇವಿಸಿದಂತಹ ವ್ಯಕ್ತಿ ಈ ಬೇರೆ ಹೇಳ್ತೀವಲ್ಲ ನಾವು ಸಿಗರೇಟು ಅಥವಾ ಒಂದು ಮದ್ಯಪಾನ ಮಾಡಿದಂಥ ವ್ಯಕ್ತಿಗಳನ್ನ ಆನಂತರ ಬಿಡಿಸ್ಬೋದು. ಅದನ್ನ ಮದ್ಯಪಾನ ಮಾಡಿದವ್ರನ್ನ ಆನಂತರ ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಟು ಬಿಡಿಸ್ಬೋದು. ಆದರೆ ಈ ರೀತಿ ಮಾದಕ ವಸ್ತುಗಳನ್ನ ಸೇವನೆ ಮಾಡುವಂಥ ವ್ಯಕ್ತಿನ ಬಿಡಿಸೋದಕ್ಕೆ ತುಂಬ ಕಷ್ಟ ಇದೆ. ಅದೇ ರೀತಿ ನಾವೆಲ್ಲ ಅಪರಾಧಗಳು ನೋಡ್ತಾ ಇರ್ತೀವಿ. ದಿನ ಒಂದು ಏನೋ ಒಂದು ಅಪರಾಧ ಆಯಿತು, ಅಥವಾ ಯಾರಿಗೋ ಹೊಡೆದ್ರು, ಅಥವಾ ಮರ್ಡರ್ ಮಾಡಿದ್ರು, ಅಥವಾ ಒಂದು.